ಹೀಗೆ ಇದು ಒಂದು ಏನು ಹೆಂಗೋ ಹೆಂಗೋ ಒಂದು ಜಾನಪದ ಕೆಲಸ ತಪ್ಪು ಅಂತ ಹೇಳ್ತಾ ಇಲ್ಲ ಸರಿ ಅಂತಲೂ ಹೇಳ್ತಾ ಇಲ್ಲ ಇದು ಬದುಕಿ ಬಂದ ಕ್ರಮವೇ ಈಗ ಹಾಗಾಗಿ ಕಾಪರೇಟ್ ಕ್ರಮಗಳು ಕ್ಯಾಸೆಟ್ನ ಕ್ರಮಗಳು ಈ ಕ್ಯಾಸೆಟ್ಗಳಲ್ಲಿ ಸಂಗ್ರಹ ಮಾಡಿದ್ದು ಇದರ ಎಲ್ಲದರ ಬಗ್ಗೆ ಈ ಪುಸ್ತಕದಲ್ಲಿ ಅಲ್ಲಲ್ಲಲ್ಲಲ್ಲಲ್ಲಿ ಮಾಹಿತಿಗಳಿವೆ ಆದ್ದರಿಂದ ಇದು ಬರೀ ಒಂದು ಅವರು ಸಂಗ್ರಹದ ಪುಸ್ತಕ ಅಲ್ಲ ಇದು ಆ ಸಂಗ್ರಹದ ಹಿಂದೆ ಇರುವ ಒಂದು ಚರಿತ್ರೆ ಇದೆಯಲ್ಲ ಆ ಚರಿತ್ರೆಯನ್ನು ಕಟ್ಟಿಕೊಡುವ ಕೆಲಸ ಕೂಡ ಇದರಲ್ಲಿ ಇದೆ ಇದನ್ನು ಈ ಅರ್ಥದಲ್ಲಿ ಹೊಸ ಬಗೆಯಿಂದ ಈಗ ಮಂಟಸ್ವಾಮಿ ಕಥೆಯಲ್ಲಿ ಏನಿದೆ ಅಂದ್ರೆ ಎಲ್ಲರೂ ಹೇಳ್ತಾರೆ ಮಂಟಸ್ವಾಮಿ ಕಥೆಯಲ್ಲಿ ಗೊತ್ತಿಲ್ಲದವರು ಮೈಸೂರು ಕಡೆ ಮಂಟಸ್ವಾಮಿ ಕತೆ ಮಹದೇಶ್ವಾಮಿ ಕತೆ ಗೊತ್ತಿಲ್ಲದರು ಯಾರು ಹೇಳ್ತಾರೆ ಅದರಲ್ಲಿ ಸರ್ಗೂರು ಅಥವಾ ಯಾವ ಸಾಲು ಹೇಳಿದ್ರು ಜನ ಹೇಳ್ತಾರೆ ಆ ಅದು ಆಯ್ತು ಆದ್ರೆ ಈ ಇದರ ಅಧ್ಯಯನ ಪರಂಪರೆಯ ಹಿಂದಿರುವ ಸುಖ ದುಃಖಗಳು ಅದು ಇಲ್ಲಿ ಅಲ್ಲಲ್ಲಲ್ಲಿ ದಾಖಲಾಗಿದೆಯಲ್ಲ ಆದ್ದರಿಂದ ಇದು ಮಂಟೆಸ್ವಾಮಿ ಪರಂಪರೆ ಮತ್ತು ತೆರೆಗೆ ದೊಡ್ಡವರ ಕಾವ್ಯ ಅಂತ ನಾವು ಏನು ಹೇಳ್ತೀನಿ ಆ ಪರಂಪರೆಯ ಬಗೆಗಿನ ಲೇಖನಗಳು ಮಾತ್ರ ಅಲ್ಲ ಆ ಪರಂಪರೆಯ ಬಗೆಗಿನ ಆಧುನಿಕ ಅಧ್ಯಯನಗಳ ಚರಿತ್ರೆಯ ಬಿಕ್ಕಟ್ಟುಗಳನ್ನು ಮತ್ತು ಮತ್ತು ಅದರ ಸಾಧ್ಯತೆಗಳನ್ನು ಕೂಡ ಹೇಳ್ತದೆ ಹೀಗಾಗಿ ಗಣಪತಿಯವರ ಲೇಖನ ಕಿನಕಲ್ಲು ಮಹಾದೇವಯ್ಯ ಆಡಿದ ಮಂಟೆಸ್ವಾಮಿ ಮಹಾಕಾವ್ಯ ವಿಚಿ ಬೋರ್ಲಿಗೇನವರು ಅವರು ನಾನು ಕನ್ನಡ ವರ್ಷದ ಜೊತೆಲಿದ್ದಾಗ ಹಿಂದುವಾಡಿ ವೆಂಕಟೇಶ್ ಮತ್ತು ನಮ್ಮ ಬೋರ್ನಿಗೆಯನವರು ಅಲ್ಲಿ ಇದ್ದಾಗಲೂ ಕೂಡ ಇಲ್ಲಿ ಬಂದು ಎರಡು ಕಾವ್ಯವನ್ನು ಸಂಗ್ರಹ ಮಾಡಿ ಪ್ರಕಟ ಮಾಡಿದ್ದಾರೆ ನಾವೆಲ್ಲ ಜೊತೆಯಲ್ಲಿ ಇದ್ದಿವಾಗ ಜಗಜ್ಯೋತಿ ಮತ್ತು ಕಂದಾಯದೊಡೆಯ ಮಣಿಯವರ ಲೇಖನ ಇದೆ ಬೆಟ್ಟದ ಬೀಡು ಸಿದ್ಧಶಿಖರ ಮಾಡಿದ ಜನಪದ ಮಹಾಕಾವ್ಯ ದೊಡ್ಡವರು ಮಂಟಸ್ವಾಮಿ ಡಾಕ್ಟರ್ ಗೋವಿಂದರಾಜು ಅವರ ಲೇಖನ ಇದೆ ಜೊತೆಗೆ ಅನುಬಂಧವಾಗಿ ಈಶಪ್ಪ ಅವರು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಮೊದಲು ಸಂಗ್ರಹಿಸಿದ ಮಂಟೇಸ್ವಾಮಿ ಕಥನ ಪಠ್ಯಕ್ಕೆ ಬರೆದ ಪ್ರಸ್ತಾವನೆಯನ್ನು ಕೂಡ ಸೇರಿಸಿದ್ದಾರೆ ಹೀಗಾಗಿ ಈ ಲೇಖನಗಳು ನಾನು ಈಗಾಗಲೇ ಹೇಳಿದಾಗ ನಾನು ಅದರೊಂದ್ಸರಿ ಹೇಳೋದಕ್ಕೆ ನನಗೆ ಬೇಜಾರಿಲ್ಲ ಬರೀ ಹಾಡುಗಳ ಕುರಿತಾದ ಮಾತುಕತೆ ಅಲ್ಲ ಇದು ಆ ಹಾಡುಗಳ ಹಿಂದಿನ ಒಂದು ಸಣ್ಣ ಚರಿತ್ರೆಯನ್ನು ಕೂಡ ಇಲ್ಲಿಯ ಲೇಖನಗಳು ಕೊಡ್ತವೆ ಇದರ ಬಗ್ಗೆ ಆ ಒಂದು ಮಾತು ಹೇಳಿ ನಾನು ಇನ್ನೊಂದು ಪುಸ್ತಕಕ್ಕೆ ಬರ್ತೇನೆ ಅದು ಚಲಪತಿ ಅವರು ಇದರ ಬಗ್ಗೆ ಒಂದು ಒಳ್ಳೆಯ ಲೇಖನವನ್ನು ಬರೆದಿದ್ದಾರೆ ಚಲಪತಿ ಅವರು ಇದ್ದಾರು ಹೌದು ಪುಟ ಎಂಬತ್ತ ಮೂರಲ್ಲಿದ್ದಾರೆ ಎಂಬತ್ತ ಮೂರು ಇಲ್ಲ ನೋಡಿ ಅವರು ತುಂಬಾ ಚೆನ್ನಾಗಿದೆ ಅಂದ್ರೆ ಈಗ ನಾವು ಹಳೆಯ ಬಟ್ಟೆಗಳನ್ನು ಹೆಂಗೆ ನೋಡ್ತೀವಿ ಹಳೆಯ ಬಟ್ಟೆಗಳನ್ನ ಜೀಶಪ್ಪ ಅವರು ಕಲೆಕ್ಟ್ ಮಾಡಿದ್ದಾರೆ ಆಯ್ತು ಈಗ ನಮ್ಮಲ್ಲಿ ಬಹಳ ಜನ ಹೇಳ್ತಾರೆ ಹೋಗಿ ಮಂಟಸ್ವಾಮಿ ಕಾವ್ಯದ ಬಗ್ಗೆ ಕೆಲಸ ಮಾಡೋದಾದ್ರೆ ಇಲ್ಲ ಸರ್ ಅದು ನಮ್ಮ ಸಂಕರಪ್ಪ ಮಾದೇವರು ಮಾಡ್ಬಿಟ್ಟಿದ್ದಾರೆ ಸರ್ ಜೀಶಪ್ಪ ಮಾಡಿಬಿಟ್ಟಿದ್ದಾರೆ ಸರ್ ಅವರು ಮಾಡಿರೋದು ಹೌದು ಆದ್ರೆ ಅದು ಅಂತಿಮ ಅಲ್ಲ ಅದಕ್ಕೆ ಅನೇಕ ಆಯಾಮಗಳು ಈ ಕಾಲದಲ್ಲಿ ಇದೆಯಲ್ಲ ಈಗ ನಾವು ಹೆಂಗೆ ಅದನ್ನು ನೋಡಬಹುದು ಕಾಲ ಬದಲಾದ ಹಾಗೆ ನೋಡುವ ಕ್ರಮಗಳು ಬದಲಾಗ್ತವೆ ಅಧ್ಯಯನ ವಿಧಾನಗಳು ಬದಲಾಗುತ್ತವೆ ಹೊಸ ಹೊಸ ಒಳನೋಟಗಳು ನಮಗೆ ಸಿಗ್ತವೆ ಹಾಗಾಗಿ ಸಂಶೋಧನೆ ಎಂಬುದು ನಿರಂತರವಾದ ವಿನಃ ಯಾವುದೋ ಒಂದು ಕಾಲಘಟ್ಟದಲ್ಲಿ ಯಾವುದೋ ಒಬ್ಬ ಸಂಶೋಧಕನ ಕೈಯಲ್ಲಿ ಸ್ಥಿರವಾಗಿ ನಿಲ್ಲುವಂತ ವಿಷಯ ಅಲ್ಲ ನೋಡಿ ಇವರು ಹೇಳಿದ ಎಂಬತ್ ಮೂರನೇ ಪುಟದಲ್ಲಿ ಹೇಳಿದ ನಾಲ್ಕು ಅಂಶಗಳನ್ನು ಮಾತ್ರ ನಾನು ಸುಮ್ಮನೆ ಓದ್ತೀನಿ ನಾನು ಎಷ್ಟು ಚೆನ್ನಾಗಿದೆ ಅಕಾಡೆಮಿಕ್ ಆಗಿ ಇಡೀ ಪುಸ್ತಕದ ಮುನ್ನುಡಿ ತರ ಇದೆ ಈ ಲೇಖನ ಒಂದು ನೇರವಾಗಿ ಮಂಟೆಸ್ವಾಮಿ ಕಥೆಯನ್ನು ತಿಳಿಯುವಂತೆ ಅನುಕೂಲ ಮಾಡಿಕೊಡು ಈಗ ಕಾವ್ಯವನ್ನು ಮೊದಲು ಸಂಗ್ರಹ ಮಾಡಿದವರು ಆ ಕಥೆ ಹೇಗಿದೆ ಎಂಬುದನ್ನು ಓದುಗರಿಗೆ ಹೇಳಿದರು ಆ ಕಥೆಯಲ್ಲಿ ರಿಪಿಟೇಷನ್ ಇದ್ರೆ ತೆಗೆದು ಬಿಡ್ತಾರೆ ಅದು ಬಂದುಬಿಟ್ಟಿದೆ ತೆಗೆದು ಬಿಡ್ತಾರೆ ಆಮೇಲೆ ದೊಡ್ಡ ದೊಡ್ಡ ಕಾವ್ಯಗಳು ಈಗ ಸಿರಿ ಕಾವ್ಯವನ್ನ ಚಿನ್ನಪ್ಪಗೌಡರು ವಿವೇಕ ರೈ ಮತ್ತು ಲಾರಿ ಹಾಕೋರು ಫಿನ್ಲ್ಯಾಂಡ್ ಇಂದ ಪ್ರಕಟ ಮಾಡಿದ್ರು ಅದು ಐನೂರು ಪುಟಗಳು ಎರಡು ಆಗಿಲಿದೆ ಒಂದು ಸಾವಿರ ಪುಟ ಇದೆ ಅದರಿಂದ ಕರ್ನಾಟಕದ ಜನಪದ ಕಾವ್ಯಗಳ ಅಥವಾ ತುಳು ಜನಪದ ಕಾವ್ಯಗಳ ಡೆಫಿನೇಷನ್ ತಲೆಯಲ್ಲಿ ಸೃಷ್ಟಿಯಾಗುವ ಅನ್ನು ಇಟ್ಟುಕೊಂಡು ಆ ಟೆಕ್ಸ್ಟ್ ಹೇಗೆ ಕಾಲಕಾಲಕ್ಕೆ ಬದಲಾಗುತ್ತದೆ ಎಂಬುದನ್ನು ಹೇಳುತ್ತಾ ಒಂದು ಸಾವಿರ ಪುಟಗಳ ಟೆಕ್ಸ್ಟ್ ಅನ್ನು ಕೊಟ್ಟರು ಆದ್ರೆ ಅದನ್ನ ವಿಶ್ವವಿದ್ಯಾಲಯದ ಅಧ್ಯಾಪಕರ ಒಂದು ಸಾಧ್ಯ ಇಲ್ಲ ಆದ್ರೆ ಜೀಶಂಪ ಅವರು ಮೈಸೂರು ವಿಶ್ವವಿದ್ಯಾಲಯ ಪ್ರಾಧ್ಯಾಪಕರಾಗ್ತದೆ ಅವರು ಒಂದು ಕಾವ್ಯವನ್ನು ಎಡಿಟ್ ಮಾಡಿ ತಂದಾಗ ನಾನು ಎಡಿಟ್ ಮಾಡಿದ ಕಾವ್ಯವನ್ನು ನನ್ನ ವಿದ್ಯಾರ್ಥಿಗಳು ಸುಲಭವಾಗಿ ಓದಬೇಕು ಎಂಬ ಒಂದು ಪ್ರಜ್ಞೆ ಅಂತರ್ಗತವಾಗಿತ್ತು ಆದ್ದರಿಂದ ಎಲ್ಲೋ ಸರಳಗೊಳಿಸುವುದು ಎಲ್ಲಿಯೋ ರಿಪಿಟೀಷನ್ಗಳನ್ನು ತೆಗೆಯುವುದು ಆಮೇಲೆ ಇದು ಈ ಸಂದರ್ಭಕ್ಕೆ ಅನಗತ್ಯ ಅಂತಂದ್ರೆ ಅದನ್ನು ಎಡಿಟ್ ಮಾಡುವುದು ಅಂದರೆ ಸಂಪಾದಿತ ಕೃತಿಯ ಸಂಪಾದ ಸಂಪಾದನೆ ಅಂದರೆ ಆ ಪುಸ್ತಕಗಳನ್ನು ಪ್ರಿಂಟ್ ಮಾಡಿ ಏನು ಸಂಪಾದನೆ ಮಾಡಲಿಲ್ಲ ಅದು ಬೇರೆ ಜಾನಪದದಲ್ಲಿ ಕೆಲಸ ಮಾಡಿದರೆ ಸಂಪಾದನೆ ಮಾಡೋದಿಲ್ಲ ಆದರೆ ಕೃತಿ ಸಂಪಾದನೆ ಬೇರೆ ಅದನ್ನ ಮಾಡಿದ್ದಾರೆ ಅಂತ ಹೇಳಿ ಒಂದು ಪಾಪ್ಯುಲರ್ ಟೆಕ್ಸ್ಟ್ ಅನ್ನ ಹೇಗೆ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಮಾಡಿದರು ಎಂಬುದನ್ನ ತುಂಬಾ ಚೆನ್ನಾಗಿ ಅವರು ಹೇಳಿದ್ದಾರೆ ಎರಡನೇದು ಜನಪದರ ನಂಬಿಕೆಗಳು ಮತ್ತು ಅವರು ಕಾವ್ಯಾಚರಣೆಯ ಮೂಲಕ ತಿಳಿಯಲಾಗದವರ ಓದಿಗೆ ಸಿಗುವಂತೆ ಕಥನದ ಜೋಡಣೆ ಮಾಡಿದರು ಕಥನವನ್ನ ಒಂದು ಖಂಡ ಆದ ಮೇಲೆ ಒಂದು ಅಧ್ಯಾಯ ಆದ ಮೇಲೆ ಒಂದು ಅಧ್ಯಾಯ ಆದ ಮೇಲೆ ಅದು ಶಿಷ್ಟ ಕಾವ್ಯದಲ್ಲಿ ಇದ್ದ ಹಾಗೆ ಇರ್ತದೆ ಎಷ್ಟೋ ಬಾರಿ ತುಳು ಜನಪದ ಕಾವ್ಯಗಳಲ್ಲಿ ಆ ಒಂದಾದ ಮೇಲೆ ಒಂದಾದ ಮೇಲೆ ಎರಡು ಎರಡಾದ ಮೇಲೆ ಮೂರು ಮೂರಾದ ಮೇಲೆ ನಾಲ್ಕು ಇರ್ತದೆ ಅಲ್ಲಿ ಇರಬೇಕವ್ರು ಆದ್ರೆ ಎಷ್ಟೋ ಬಾರಿ ಒಂದಾದ ಮೇಲೆ ಮೂರು ಬರ್ತದೆ ಮೂರಾದ ಮೇಲೆ ಐದನೇದು ಬರ್ತದೆ ಆದ ಮೇಲೆ ಎರಡನೇದು ಬರ್ತದೆ ಈ ಕಾಂಬಿನೇಷನ್ ಇದೆಯಲ್ಲ ಹಾಡುಗಳ ಹಾಡುಗಳು ಬೆಳೆಯುವ ರೀತಿಯಲ್ಲಿ ಅವು ಪ್ರಕಾರವಾಗಿ ಬೆಳೆಯುವುದರ ಬದಲು ಉಪಕತೆಗಳು ಸೇರಿಕೊಂಡು ಈ ಒಳ್ಳೆ ಆಡಿಯನ್ಸ್ ಅಂದರೆ ಹಾಡುಗಾರರಿಗೆ ಒಳ್ಳೆ ಸ್ಪಿರಿಟ್ ಬರುತ್ತೆ ಅವ್ರು ಯಾವುದೋ ಒಂದು ಕಾವ್ಯದ ಭಾಗವನ್ನು ಹಿಗ್ಗಲ್ಸ್ಬೇಕು ಬೇಕೊಂದಲ್ಲಿ ಹಿಗ್ಗಲ್ಸ್ಬೇಕು ಅಥವಾ ಇನ್ಯಾವುದೋ ಒಂದು ಕಥನವನ್ನು ಸೇರಿಕೊಡ್ತಾರೆ ಇದನ್ನ ಕಲಾವಿದರಿಗೆ ಇರುವ ಅದ್ಭುತವಾದಂಥ ಸ್ವಾತಂತ್ರ್ಯ ಆದ್ದರಿಂದಲೇ ಅವರ ಕಥನವನ್ನು ಕೇಳುವುದಕ್ಕೆ ಜನ ಯಾವಾಗಲೂ ಸೇರ್ತಾರೆ ಅವರು ಮನೆ ಮನೆಗೆ ಹೋದಾಗ ಹಾಡಪ್ಪ ನೀನು ಅಂತ ಕೇಳ್ತಾರೆ ಹೀಗೆಲ್ಲ ಇರ್ತಾರೆ ಆದ್ದರಿಂದ ಜನಪದರ ನಂಬಿಕೆಗಳು ಮತ್ತು ಕಾವ್ಯಾಚರಣೆಯ ಮೂಲಕ ತಿಳಿಯಲಾಗದವರ ಗೊತ್ತಾಗದವರಿಗೆ ಗೊತ್ತಾಗುವ ಹಾಗೆ ಮಾಡುವ ಆದ್ದರಿಂದ ಟೆಕ್ಸ್ಟ್ ಅನ್ನ ಸ್ವಲ್ಪ ರೀ ಡಿಫೈನ್ ಮಾಡಿ ಅವರು ಪ್ರೆಸೆಂಟ್ ಮಾಡ್ತಾರೆ ಅಂತ ಸಾಹಿತ್ಯಾಸಕ್ತ ಮತ್ತು ಕಲಿಕೆಯ ವಲಯದ ವಿದ್ಯಾರ್ಥಿಗಳಿಗೆ ಇಂತಹ ಪಠ್ಯಗಳ ಪರಿಚಯವಾಗಬೇಕು ನನ್ನಂತ ಒಬ್ಬ ನಾನು ಈ ಮಂಟೆಸ್ವಾಮಿ ಮಹದೇಶ್ವರ ಪರಂಪರೆ ಗೊತ್ತಿಲ್ಲ ಆದ್ರೆ ನಾನು ಅದರ ಬಗ್ಗೆ ಓದಬೇಕು ಓದುವಾಗ ನನಗೆ ಅದು ಹೇಗೆ ಸಿಗಬೇಕು ಎಂಬುದನ್ನು ಕಲ್ಪಿಸಿಕೊಂಡು ವಿದ್ಯಾರ್ಥಿಗಳಿಗೆ ಸಾಹಿತ್ಯದ ವಿದ್ಯಾರ್ಥಿಗಳು ಆಗುವಾಗ ಪಠ್ಯಗಳನ್ನು ಅಂದರೆ ಅವರು ಸೇರಿಸುವುದಿಲ್ಲ ಒಬ್ಬ ಸಂಪಾದಕ ತನ್ನ ಕಿಸೆಯಿಂದ ಸಾಲುಗಳನ್ನು ಸೇರಿಸುವುದಿಲ್ಲ ಆದರೆ ಬೃಹತ್ತಾಗಿರುವ ಒಂದು ಮಹಾಕಾವ್ಯವನ್ನು ಚಿಕ್ಕದು ಮಾಡುವ ಬೇಕಾದಲ್ಲಿ ಅದನ್ನ ತುಂಡು ಮಾಡಿ ಅಲ್ಲಿಗೆ ಇಲ್ಲಿಗೆ ಸೇರಿಸಿ ಒಂದು ಆಕರ್ಷಕ ಮಾಡುವ ಕೆಲಸವನ್ನು ಮಾಡುತ್ತಾರೆ ಮಾಡಬಾರದು ಎಂಬುದು ಆಧುನಿಕ ತತ್ವ ಆದ್ರೆ ಆ ಕಾಲದಲ್ಲಿ ಮಾಡಿದ್ದಾರೆ ಎಂಬುದು ಐತಿಹಾಸಿಕ ಸತ್ಯ ಕೊನೆಯದಾಗಿ ಈ ಮೂಲಕವಾದರೂ ಮಂಟೆಸ್ವಾಮಿ ಕತೆ ಕಾವ್ಯದ ಪರಿಚಯ ಹೊಸ ಹೊಸ ತಲೆಮಾ ಆಗಬೇಕು ಎನ್ನುವ ಆಶಯ ಇದು ಸದಾಶಯ ಒಳ್ಳೆಯ ಆಶಯ ಹಾಗಾಗಿ ಈ ಪುಸ್ತಕ ಮಂಟೆಸ್ವಾಮಿ ಕಾವ್ಯದ ಏಳು ಪಠ್ಯಗಳು ಯಾರು ಸಂಗ್ರಹಿಸಿದರು ಹೇಗೆ ಸಂಗ್ರಹಿಸಿದರು ಅದರ ಮಿತಿಗಳೇನು ಅದರ ಶಕ್ತಿಗಳೇನು ಎಂಬುದನ್ನು ತುಂಬ ಚೆನ್ನಾಗಿ ಹೇಳ್ತದೆ ಜಾನಪದ ಅಧ್ಯಯನ ತುಂಬ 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 ಏನು ಮತದ ಮುಖಿಯಾಗಿರುವಂಥ ಹೊತ್ತಲ್ಲಿ ಇವತ್ತು ಎಪ್ಪತ್ತು ಎಂಬತ್ತರ ದಿನ ಜಾನಪದ ಹೊಡೆದು ಸದ್ದು ಮಾಡ್ತಾ ಇರ್ತದೆ ಈಗ ಅಷ್ಟು ಸದ್ದು ಆಗ್ತಾ ಇಲ್ಲ ನಮ್ಮ ಜಾನಪದ ವಿಶ್ವವಿದ್ಯಾಲಯವೇ ದೊಡ್ಡ ಸದ್ದು ಮಾಡಲಿಕ್ಕೆ ಆಗದ ಪರಿಸ್ಥಿತಿ ಯಾಕಂದರೆ ಎಲ್ರಿಗೂ ಆರ್ಥಿಕ ಅನುದಾನ ಅಪಾಯಿಂಟ್ಮೆಂಟ್ಗಳ ಸಮಸ್ಯೆ ಏನೇನೋ ಇರ್ತದೆ ಅದನ್ನು ನಾನು ಹೇಳಿದರೆ ಬೇರೆ ಅರ್ಥ ಬರ್ತದೆ ನಾನು ಹೇಳೋದಿಲ್ಲ ಆದರೆ ಆ ಅದು ಅಂಬಡಿಕೆ ಹಿರಿಯನಂತವರು ಚಿನ್ನಪ್ಪ ಇವರೆಲ್ಲ ಇದ್ದಾಗ ಸುಮಾರು ಕೆಲಸ ಮಾಡಿದ್ರು ಮಾಡಲಿಲ್ಲ ಅಂತ ಹೇಳ್ತಾ ಇಲ್ಲ ನಾನು ಆದ್ರೆ ನಮಗೆ ಒಂದು ಇಡೀ ಕರ್ನಾಟಕಕ್ಕೆ ಜಾನಪದ ಮೂಲಕ ಒಂದು ಮಾರ್ಗದರ್ಶನ ಮಾಡುವ ಶಕ್ತಿಯನ್ನ ಅದು ಇಲ್ಲಿ ಕೂಡ ಬೆಳೆಸ್ಕೊಂಡಿಲ್ಲ ಅದಕ್ಕೆ ಪೂರಕವಾದ ಕೆಲಸವನ್ನು ಇದು ಮಾಡಿದೆ ಎರಡನೇ ಪುಸ್ತಕ ನಾವು ಕೂಗುವ ಕೂಗು ಇದು ಒಂದು ಅಪರೂಪದ ಪುಸ್ತಕ ತುಂಬಾ ಅಪರೂಪದ ಪುಸ್ತಕ ಇದರ ಎಲ್ಲ ವಿವರಗಳನ್ನು ಹೇಳುವುದಿಲ್ಲ ಆದರೆ ಇದು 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 ನಾನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಧರ್ಮಸ್ಥಳದಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ತುಳು ಸಾಹಿತ್ಯ ಸಮ್ಮೇಳನ ಅವಾಗ ನಾನು ನನ್ನ ನಾನು ಅಲ್ಲಿಗೆ ಬಂದಿದ್ದೆ ಐದು ಸಾವಿರದ ತೊಂಬತ್ತೆರಡು ತೊಂಬತ್ತೆಂಟು ತೊಂಬತ್ತೂರು ನಾನು ಅವರು ಡೆಲ್ಲಿ ಬಂದಿದ್ದೆ ಅಲ್ಲಿ ಒಂದು ಮಾತು ಹೇಳಿದ್ದೆ ನಾನು ಈಗ ಯಕ್ಷಗಾನ ಮತ್ತು ಭೂತ ಆಲಾಧನೆ ಬಹಳ ದೊಡ್ಡ ಕಲೆ ಇವತ್ತು ನಲವತ್ತೈದರಿಂದ ನಲವತ್ತಾರು ಮೇಳಗಳು ಯಕ್ಷಗಾನ ಮಾಡ್ತವೆ ನಿನ್ನೆ ಶುರುವಾಗಿದೆ ಕಟಿಲು ದೇವಸ್ಥಾನ ಒಂದರ ಅಡಿಯಲ್ಲಿಯೇ ಎಂಟು ಮೇಳಗಳು ಕೆಲಸ ಮಾಡ್ತವೆ ಮತ್ತು ನಿಮಗೆ ಅವರಿಗೆ ಯಕ್ಷಗಾನ ಆಡಬೇಕಂದ್ರೆ ನಿಮಗೆ ಅದು ಇಪ್ಪತ್ತೆಂಟು ವರ್ಷ ಆದ ಮೇಲೆ ಸಿಗ್ತದೆ ಅಷ್ಟು ಬುಕ್ ಆಗ್ಬಿಟ್ಟಿದೆ ಇಪ್ಪತ್ತೆಂಟು ವರ್ಷಗಳಿಗೆ ಆಟ ಬುಕ್ ಆಗಿದೆ ನೀವು ಸಿಗೋದಿಲ್ಲ ಆಮೇಲೆ ಮದ್ಯ ಏನಾದರೂ ಕ್ಯಾನ್ಸಲ್ ಆದರೆ ಅಥವಾ ನಿಮಗೆ ಹೈ ಪ್ರೊಫೈಲ್ ಇನ್ಫ್ಲೂಯೆನ್ಸ್ ಇದ್ರೆ ಒಂದನ್ನು ಅವರೇ ಕ್ಯಾನ್ಸಲ್ ಮಾಡಿ ನೀವು ಮಾಡ್ಕೊಳ್ಳಿ ಸ್ವಾಮಿ ಎಂದು ಒಂದು ಲಕ್ಷ ಜಾಸ್ತಿ ಕೊಟ್ಟರೆ ಕೊಟ್ಟು ಬಿಡ್ತಾರೆ ಇದು ಒಳ ಒಪ್ಪಂದಗಳು ಎಲ್ಲ ಕಡೆ ಇರುವಂಥದ್ದು ಯಕ್ಷಗಾನದಲ್ಲಿ ಕೂಡ ಇದೆ ಆದರೆ ಸಾಮಾನ್ಯ ಜನರಾಗಿ ನನಗೊಂದು ಒಂದು ಯಕ್ಷಗಾನ ಇಂದು ಆಡಬೇಕಂದ್ರೆ ನಿಮ್ಗೆ ಇಪ್ಪತ್ತೇಳು ಇಪ್ಪತ್ತಾರು ವರ್ಷ ಆಧನಿಸಿದ್ದಾರೆ ಅಷ್ಟು ಜನಪ್ರಿಯತೆ ಸಾವಿರಾರು ಕಲಾವಿದರು ಕೆಲಸ ಮಾಡ್ತಾರೆ ಸುಮಾರು ಚಿನ್ನಪ್ಪಗೌಡರು ಪಟ್ಟಿಯಲ್ಲಿ ಮುನ್ನೂರ ಅರವತ್ತು ಲಕ್ಷ್ಮೀಜಿ ಪ್ರಸಾದ್ ಅವರು ಪ್ರಕಾರ ಒಂದು ಸಾವಿರ ನನ್ನ ಒಂದು ಸಾಮಾನ್ಯ ಕಾಮನ್ ಸೆನ್ಸ್ ಹೇಳೋ ಒಂದು ಏಳ್ನೂರ ಐವತ್ತು ಭೂತಗಳು ಏಳ್ನೂರೈವತ್ತು ಭೂತಗಳಿಗೆ ಏಳ್ನೂರೈವತ್ತು ಜನ ಭೂತ ಕುಣಿಬೇಕು ಮತ್ತು ಏಳುನೂರ ಐವತ್ತು ಭೂತಗಳ ಕಥನಗಳಿದೆ ಮಂಟಸ್ವಾಮಿ ಮಹದೇಶ್ವರ ಕಾವ್ಯದ ಪ್ರತಿ ಭೂತಗಳು ಕೂಡ ಒಂದು ಕಾವ್ಯ ಇದೆ ಈಗ ಈ ಭೂತಾರಾಧನೆ ಮತ್ತು ಯಕ್ಷಗಾನ ಇವತ್ತಿನವರೆಗೆ ಹನುರವರೇ ಸೃಜನಶೀಲ ಸಾಹಿತ್ಯಕ್ಕೆ ಪರಿಣಾಮಕಾರಿಯಾಗಿ ಬರಲಿ ಅಡಿಗರು ಚಂಡೆವಂದಲೆ ಅಂತ ಬರದ್ದು ಯಕ್ಷಗಾನದ ಚಂಡೆವಂತಲೆ ಅಂತ ಅಷ್ಟೇ ಅದು ಬಿಟ್ಟರೆ ಒಬ್ಬ ಭೂತಾರಾಧನೆಯ ಕಲಾವಿದನನ್ನು ಅಭ್ಯಾಸ ಮಾಡಿ ಅವನ ಆತ್ಮಚರಿತ್ರೆಯನ್ನ ಅತ್ಯದ್ಭುತವಾಗಿ ಒಂದು ಕಾದಂಬರಿಯಾಗಿಯೋ ಕಥನ ರೂಪದಲ್ಲಿ ಬರ್ತ ಒಂದು ಉದಾಹರಣೆ ಇಲ್ಲ ನಮ್ಮ ಕುಮಾರ ವೆಂಕಣ್ಣ ಎಂಬವರು ಬಣ್ಣದ ಮಾಲಿನ್ಯ ಅಂತ ಒಂದು ಪುಸ್ತಕ ಬರೆದರು ಬಹಳ ಹಿಂದೆ ಕಲಾವಿದರನ್ನು ಅಭ್ಯಾಸ ಮಾಡಿ ಒಂದು ಪುಸ್ತಕ ಬರೆದರು ಅದು ಒಂದು ಅಪವಾದ ಅಂತ ಬಿಟ್ಟರೆ ಇಷ್ಟು ದೊಡ್ಡ ಬೃಹತ್ರು ಹತ್ತು ವರ್ಷಕ್ಕೊಬ್ಬ ಯಕ್ಷಗಾನ ಸೇರ್ತಾರೆ ಅವನು ರಿಟೈರ್ಡ್ ಆಗೋದು ಎಂಬತ್ತು ವರ್ಷಕ್ಕೆ ಅಂದ್ರೆ ಎಪ್ಪತ್ತು ವರ್ಷಗಳ ಪ್ರೊಫೆಷನಲಿಸಂ ವೃತ್ತಿಪರತೆ ರಂಗದ ಮೇಲೆ ಇರ್ತಾನೆ ಈ ನಡುವೆ ಅವನು ಊರಿಂದ ಊರಿಗೆ ಹೋಗಿದ್ದಾನೆ ಆರು ತಿಂಗಳು ಮನೆ ಬಿಟ್ಟಿರ್ತಾನೆ ಈಗ ನವೆಂಬರ್ ಇಪ್ಪತ್ತಾರಕ್ಕೆ ಮೇಳ ಆರಂಭ ಆದರೆ ಇದು ಮುಗಿಯುವುದು ಮೇ ಇಪ್ಪತ್ತಾರು ಅಷ್ಟರವರೆಗೆ ಎಲ್ಲೆಲ್ಲೂ ಹೋಗ್ತಾ ಇರ್ತಾನೆ ಊರು ಸುತ್ತುತ್ತಾ ಇರ್ತಾನೆ ಈಗಾದರೆ ಕಾರಲ್ಲಿ ಹೋಗ್ತಾರೆ ಬರ್ತಾರೆ ಆದರೆ ಆ ಕಾಲದಲ್ಲಿ ಲಾರಿಯಲ್ಲಿ ಹತ್ತಿದರೆ ಮತ್ತೆ ಆರು ತಿಂಗಳಾದ ಮೇಲೆ ಮನೆಗೆ ಬರುವುದು ಮನೆಯಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ ಮಕ್ಕಳು ಇದ್ದಾರ ಸತ್ತಿದ್ದಾರೆ ಅಂತ ಗೊತ್ತಿಲ್ಲ ನಾನು ಹೇಳಿದೆ ಇದನ್ನೆಲ್ಲ ನಾವು ಅಕ್ಷರಸ್ಥರು ನಾವು ಅಕ್ಷರಸ್ಥರು ನಾವು ಜಾನಪದ ವಿದ್ವಾಂಸರು ಕಲಾವಿದರಿಗೆ ಅಕ್ಷರವಾಗಬೇಕು ಅಂತ ಹೇಳಿದೆ ಕಲಾವಿದರಿಗೆ ಅಕ್ಷರವಾಗಬೇಕು ಅವರ ಬಗ್ಗೆ ಬರೆಯುವುದಲ್ಲ ಅದು ನಿಮ್ಮ ವಿದ್ವತ್ತು ವಲಯದ ಕೆಲಸ ಅದು ಆದರೆ ಅವರತ್ರ ಕುಳಿತು ಹಾಡು ಹೇಳಿದ್ದ ಮಾತ್ರ ಅಲ್ಲ ನಿನ್ನ ಬದುಕಿನ ಕಾವ್ಯವನ್ನು ಹಾಡಪ್ಪ ನಿನ್ನ ಬದುಕನ್ನು ಹೇಳು ಎಲ್ಲಿ ಹುಟ್ಟಿದೆ ಹೆಂಗೆ ಬೆಳೆದ ಅದನ್ನ ನೀನು ಕಂಡ ಬಿಕ್ಕಟ್ಟುಗಳೇನು ಇದನ್ನು ಆದಷ್ಟು ಪ್ರಾಮಾಣಿಕವಾಗಿ ಹೇಳು ನಾವು ಒಬ್ಬನ ವೈಯಕ್ತಿಕ ಬದುಕನ್ನು ಸಾರ್ವಜನಿಕರಿಗೆ ತೆಗೆದಿಟ್ಟು ತೆಗೆದಿಟ್ಟು ಬಹಳ ದೊಡ್ಡ ವಿದ್ವಾಂಸರಾಗಿ ಅವ ಹೇಳಿದೆ ಬರೆದಿದ್ದೇನೆ ಬೇಕಾಗಿಲ್ಲ ಅವ್ರಿಗೆ ಒಂದು ವ್ಯಕ್ತಿತ್ವ ಇರ್ತದೆ ಅವನಿಗೆ ಹೆಂಡತಿಮಟ್ಟು ಇರ್ತಾರೆ ಅವನಿಗೆ ಯಾವುದೋ ಒಂದು ಕಾಲದಲ್ಲಿ ಪ್ರೀತಿಸಿ ಬಿಟ್ಟವರು ಮಾಜಿ ಪ್ರೇಯಿಸಿ ಇರ್ತಾರೆ ಎಲ್ಲರಿಗೂ ಇದ್ದ ಹಾಗೆ ಅವರಿಗೂ ಇರ್ತದೆ ಅವನು ಮನುಷ್ಯನೇ ಅದನ್ನು ಬರೆಯುವಾಗ ಜಾಗೃತೆಯಿಂದ ಬರಿಬೇಕು ಆದ್ರೆ ಅವರಿಗೆ ಅಕ್ಷರವಾಗುವ ಪ್ರಕ್ರಿಯೆ ಏನೇ ಕರ್ನಾಟಕದಲ್ಲಿ ಅದು ಅತ್ಯಂತ ಸಮರ್ಥವಾಗಿ ಇನ್ನು ಕೂಡ ನಾನು ಧರ್ಮಸ್ಥಳದಲ್ಲಿ ಹೇಳಿದ ಮೇಲೆ ಒಂದು ಎಂಟತ್ತು ಪುಸ್ತಕ ಬಂತು ಕುಂಬಳೆ ಸುಂದರ ಮೇಲೆ ಬಂತು ಗೋವಿಂದ ಭಟ್ರ ಮೇಲೆ ಬಂತು ಒಬ್ಬರು ಹೋಗಿ ನಿಮ್ಮ ಕತೆ ಹೇಳಿ ನಾವು ಬರೀತೇನೆ ಅಂತ ಅವ್ರು ಹೇಳೋದು ಇವರು ಬರ್ಕೊಂಡು ಕ್ಯಾಸೆಟ್ ಮಾಡೋದು ಅಥವಾ ಈಗ ಬೇರೆ ರೆಕಾರ್ಡಿಂಗ್ ಅಲ್ಲಿ ಬಂದಿದೆ ಎಷ್ಟು ಅದ್ಭುತವಾದ ಪುಸ್ತಕಗಳು ಅಂದ್ರೆ ನಾವು ತಿಳಿದಿರುವ ನಾವು ಓದಿರುವ ನಮಗೆ ಗೊತ್ತಿರುವ ಲೋಕಕ್ಕಿಂತ ಅತ್ಯಂತ ಭಿನ್ನವಾದ ಲೋಕ ಈ ಕಲಾವಿದ ಬಾರಿ ಭಿನ್ನವಾದ ಲೋಕ ನಮಗೆ ಗೊತ್ತೇ ಅದು ನಮಗೆ ಅವರ ಹಾಡು ಗೊತ್ತು ಅವರ ಹಾಡಿಗೆ ಚಪ್ಪಾಳೆ ಬೆಳೆದು ಗೊತ್ತು ಅವರ ಹಾಡಿಗೆ ಸಂತೋಷಪಟ್ಟು ಗೊತ್ತು ಏ ಬಂದು ಹಾಡಪಾ ಬಂದು ಹಾಡ್ತಾರೆ ನಾವು ಕಪ್ಪ ಅಷ್ಟು ಗೊತ್ತಿದೆ ಆದರೆ ಅವರು ಅವರ ಮನೆಯಿಂದ ಇಲ್ಲಿಗೆ ಬರುವಾಗ ಅನುಭವಿಸಿದ ಬಿಕ್ಕಟ್ಟುಗಳು ಯಾವುದು ಇಲ್ಲಿಂದ ಮತ್ತೆ ಮನೆ ತಲುಪುವಾಗ ಅವರು ಅಥವಾ ಭಿಕ್ಷೆ ಬೇಡಲಿಕ್ಕೆ ಹೋಗುವಂಥದ್ದು ಭಿಕ್ಷ ಬೇಡಿಕೆ ಒಂದು ಮನೆಗೆ ಹೋದಾಗ ಕರೀತಾರೆ ಇನ್ನೊಂದು ಮನೆಗೆ ಹೋದಾಗ ಹಾಕೊಳ್ಬೋದು ಮೂರನೇ ಮನೆ ವೈರಿಯ ಮನೆ ಆದರೆ ಒಂದು ಸಾರಿ ಭಿಕ್ಷೆ ತಕ್ಕೊಂಡ ಮೇಲೆ ಆ ವೈರಿಯ ಮನೆಗೆ ಹೋಗಿ ಭಿಕ್ಷೆ ಬೇಡದ ಬಳಿಕ ಆಗೋದೇ ನಿಮಗೆ ತೀರಾ ವೈರಿಯಾದಂಥವನ ಮನೆಯಲ್ಲಿ ನಿಂತು ಭಿಕ್ಷೆ ಬೇಡುವಾಗ ಎಂಥ ಕಾವ್ಯ ಎಂಥ ಕಾವ್ಯ ಅದು ನಿಮಗೆ ವಿಷ ಹಾಕಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ವೈರ್ಯವ ಅವನ ಮನೆಯಲ್ಲಿ ನಾವು ಏನು ಹೇಳ್ತೀವಿ ನಾನು ಅವರಿಗೆ ಅವನ ಮನೆ ಬೆಟ್ಟಿ ಕಲ್ಲಾಗ ಇವರ ಕಾಲವರೆಗಳಲ್ಲಿ ಮುದುಕಿಯರು ಶಾಪ್ ಹಾಕ್ತಾರಲ್ಲ ಸಾಯುವವರೆಗೆ ನಿನ್ನ ಮನೆ ನೀರು ಕುಡಿಯುವುದಿಲ್ಲ ನಮ್ಮಲ್ಲಿ ಹಾಗೆ ಧರ್ಮಸ್ಥಳದ ಹೆಸರಿನಲ್ಲಿ ಹಾಕಿದ್ರೆ ಏಳೆಂಟು ತಲೆಮಾರುಗಳವರೆಗೆ ಮಹತ್ವಕತೆ ಇಲ್ಲ ಲಿಖಿತ ಅಲ್ಲ ಅದು ಮೌಖಿಕವೇ ಇತ್ತದು ಅಂಥ ಒಂದು ಮನೆಗೆ ಆದರೆ ನೀವು ಹಾಡುಗಾರನಾಗಿ ಭಿಕ್ಷೆ ಬೇಡಲಿಕ್ಕೆ ಹೋದಾಗ ಇವರ ಗುರು ಇವರಿಗೆ ಕೊಟ್ಟ ದೀಕ್ಷೆ ಯಾವುದು ಅಂತಂದ್ರೆ ವೈರಿಯ ಮನೆ ಬಿಟ್ಟು ಹೋಗಬಾರದು ಹೋದ್ರೆ ತಪ್ಪದು ನೋಡಿ ಹೆಂಗೆ ಒಂದು ಕಲೆ ಹೇಗೆ ಒಂದು ಕಾವ್ಯ ಹೇಗೆ ಒಂದು ದೀಕ್ಷೆ ಮಾನವ ಸಂಬಂಧಗಳನ್ನು ಗೌಣಗೊಳಿಸಿ ಕಲೆಯನ್ನ ಎತ್ತಿ ಹಿಡಿತದ ನೋಡಿ ಇಂಥ ಅದ್ಭುತವಾದಂತಹ ಅನುಭವಗಳು ಈ ಪುಸ್ತಕದಲ್ಲಿ ಗೋವಿಂದ ನಾವು ಅದನ್ನು ಹೇಳಿ ಮುಗಿಸಿದೆ ಅದನ್ನ ಐದು ಮುಗಿಸ್ತೇನೆ ಗೋವಿಂದ ಭಟ್ರು ನಾ ಬಹಳ ದೊಡ್ಡ ಕಲಾವಿದ ಈಗ ತೊಂಬತ್ತು ವರ್ಷ ಆಗಿದೆ ಅವರ ಆತ್ಮಚರಿತ್ರೆ ಬರೀರಿ ಅಂತ ನನ್ನ ಗೆಳೆಯ ಪ್ರಭಾಕರ್ ಶಿ ಅವ್ರ ಮತ್ತೆ ಬರೆದಿರೋರು ಅದ್ರ ಒಂದು ಇನ್ಸಿಡೆಂಟ್ ಹೆಂಗಿದೆ ಅಂತಂದ್ರೆ ಇವರು ನವಂಬರ್ ತಿಂಗಳಲ್ಲಿ ಮೇಳಕ್ಕೆ ಹೋಗಿದ್ದಾರೆ ಧರ್ಮಸ್ಥಳ ಮೇಳ ಹೋದ ಮೇಲೆ ಬರುವುದು ಆರು ತಿಂಗಳ ಮೇಲೆ ಆರು ತಿಂಗಳ ಮೇಲೆ ಇವರು ಬಂದಿದ್ದಾರೆ ಮೇ ಕಳೆದು ಇವರು ಉಬ್ಬಿನ ಹತ್ತಿರದ ಮನೆಗೆ ಬರುವಾಗ ಅಲ್ಲಿ ಮನೆಯೇ ಇಲ್ಲ ಅವರು ಹೆಂಗೇರಿ ಮನೆಯೇ ಇಲ್ಲ ಅಲ್ಲಿ ಇಲ್ಲೇ ಇತ್ತು ನಾನು ತಪ್ಪು ಬಂದ ನೋ ಅಂತೆಲ್ಲ ಕೇಳ್ತಾರೆ ಮತ್ತೆ ಪಕ್ಕದ ಮನೆಯವರು ಗೊತ್ತೇಳ್ತಾರೆ ಇಲ್ಲಿ ಗೋವಿಂದ ಭಟ್ರ ಮನೆ ಇತ್ತು ಇತ್ತು ಏನಾಯಿತು ಅದು ಉಪ್ಪಿನ ಅಂಗಡಿಯಲ್ಲಿ ಬೊಳ್ಳಕ್ಕೆ ಬಂದಾಗ ಹೋಗಿದೆ ಅವರ ಮಕ್ಕಳೆಲ್ಲ ಹೆಂಡತಿ ಎಲ್ಲ ನೋಡಿದು ಯಾರು ಕೇಳ್ತಾ ಇರೋದು ಒಬ್ಬ ಕಲಾವಿದಾನ ತನ್ನ ಹೆಂಡತಿ ಮಕ್ಕಳ ಬಗ್ಗೆ ಮನೆಯೇ ಇಲ್ಲದಂತ ಕಾಲಘಟ್ಟದಲ್ಲಿ ನಿಂತು ಮೂರನೇವರ ಸರಿ ನಮ್ಮಲ್ಲಿ ದುರಂತ ಕಾವ್ಯಗಳು ಇಲ್ಲ ಅಂತ ಯಾರು ಹೇಳೋದು ಸರ್ ನಮ್ಮ ದುರಂತ ಕಾವ್ಯಗಳು ನಮ್ಮ ಕಲಾವಿದರ ಬದುಕಿನಲ್ಲಿ ನಾವು ಗ್ರಹಿಸುವ ಶಕ್ತಿ ಇಲ್ಲ ನಮಗೆ ಅಷ್ಟೇ ನಾವು ರಾಮಕೃಷ್ಣ ಕಥೆ ಓದಿಕೊಂಡು ನಮ್ಮದೆಲ್ಲವೂ ಸುಖಾಂತ ಕಾವ್ಯ ಅಂತ ಹೇಳುವುದು ನಿಜವೇ ಅದು ಸುಖಾಂತವೇ ರಾಮ ಅಷ್ಟು ಕಷ್ಟಪಟ್ಟು ಸೀತೆಯನ್ನು ತಂದು ಅಯೋಧ್ಯೆಯನ್ನು ಕುಳಿತು ಮುಂದೆ ಐದು ವರ್ಷಗಳ ಕಾಲ ಕೆಲವರ ಪ್ರಕಾರ ಹದಿನೈದು ವರ್ಷಗಳ ಕಾಲ ಸುಖವಾಗಿ ರಾಜ್ಯಭಾರ ಮಾಡಿದನು ಅದು ರಾಮನ ಸುಖವಾಗಿ ಮದುವೆ ಆದಲ್ಲಿಗೆ ನಮ್ಮ ಜೀವನ ಸುಖವಾಗಿದೆ ಅಂತ ಆರಂಭವಾಗುತ್ತೆ ಮದುವೆ ಆದಲ್ಲಿಗೆ ದುಃಖ ಅಂತ ಆರಂಭ ಆಗ್ತದೆ ಅಂತ ಹೇಳುವುದು ಗರ್ಭದ ಕಡೆ ಇದು ಎರಡು ಭಿನ್ನ ಭಿನ್ನ ನಿರೂಪಣ ಕ್ರಮಗಳು ಏನೇ ಹಿರಿಯಲ್ಲಿ ಗೋವಿಂದ ಭಟ್ರು ಹೇಳ್ತಾರೆ ಅವರು ನೀವು ಗೊತ್ತಿಲ್ಲ ನೀವು ಅವರ ತಾಯಿ ಮನೆಗೆ ಹೋಗಿ ಅಂತ ಹೇಳ್ತಾರೆ ಆಮೇಲೆ ಇವರು ಹುಡುಕಿಕೊಂಡು ಅವರ ತಾಯಿ ಮನೆಗೆ ಹೋದ್ರೆ ಹೆಂಡತಿ ಮಕ್ಕಳು ಅಲ್ಲಿ ಇರ್ತಾರೆ ಒಬ್ಬ ಕಲಾವಿದ ಆರು ತಿಂಗಳ ಮೇಲೆ ಬಂದು ತನ್ನ ಮನೆಗೆ ಬಂದು ಹೋಗಿ ಮನೆ ಇಲ್ಲದಿರಬಹುದು ಹೆಂಡತಿ ಇಲ್ಲದಿರಬಹುದು ಮಗು ಇಲ್ಲದಿರೋದು ಏನಾಯ್ತು ಅಂತ ಗೊತ್ತಿಲ್ಲದಿರೋದನ್ನು ಯಾರೋ ಬಂದು ನೀನು ಅವರ ಮನೆಗೆ ಹೋಗುವ ಈ ಬಗೆಯ ಕಥೆಗಳು ಯಕ್ಷಗಾನ ನನಗೆ ಬಹಳ ಒಂಥರ ಏನು ಯಾವ ಲೋಪ ಇದು ಆಮೇಲೆ ಒಂದು ಮಾತ್ರ ಹೇಳ್ತಾ ಅವೆಲ್ಲ ತಿಳಿದವರು ಇದ್ದೀನಿ ಹೇಳಬಾರ್ದು ನಾನು ಆದರೂ ಹೇಳ್ತೀನಿ ಯಾಕಂದ್ರೆ ಇವೆಲ್ಲ ಸತ್ಯಗಳು ಸತ್ಯಗಳನ್ನು ಹೇಳೋದಕ್ಕೆ ಹಿಂಜರಿಯಬಾರದು ಸಾರ್ವಜನಿಕರಿಗೆ ಗೌರವ ಕೊಡುತ್ತ ಈಗ ಆರು ತಿಂಗಳ ಕಾಲ ಇವರ ಇವರ ಕಾಮಕಾರಿ ಅಥವಾ ಇವರ ಇವರ ಕಾಮ ಹೆ ಸರಿ ಆರು ತಿಂಗಳು ಅವ್ರಿಗೆ ಹೆಂಡು ತಿಂ ಶುರುವಾಗ ಸೊ ಯಕ್ಷಗಾನದ ಒಳಗಡೆ ಎಷ್ಟೋ ಬಾರಿ ಹೋಮೋಸೆಕ್ಸ್ ಬೆಳೀತದೆ ಹೋಮೋಸೆಕ್ಸ್ ಬೆಳೀತದೆ ಈಗ ನಾವು ಹೋಮೋಸೆಕ್ಸ್ ಬಗ್ಗೆ ಬೇರೆ ಬೇರೆ ಈಗ ನಾವು ಏನೋ ಅದರ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟು ಅದ್ರ ಬಗ್ಗೆ ಮಾತಾಡ್ತೇವೆ ಕಾದಂಬರಿಗಳು ಬರ್ತವೆ ಬಟ್ ಯಕ್ಷಗಾನದ ಒಳಗಡೆ ಅದು ಅನಿವಾರ್ಯ ಮತ್ತು ಸ್ತ್ರೀ ವೇಷಧಾರಿಗಳಿಗೆ ಹೆಚ್ಚು ಒತ್ತಡ ಅದು ಯಕ್ಷಗಾನದ ಒಳಗಡೆ ಸ್ತ್ರೀ ವೇಷಧಾರಿ ಚೆಂದ ಇರ್ತಾರೆ ನೋಡಿ ನಮ್ಮ ಫಸ್ಟ್ ಟ್ರೆಶ್ಗಳು ನಮಗೆಲ್ಲ ಸ್ತ್ರೀ ವೇಷದ ಯಕ್ಷಗಾನ ಸ್ತ್ರೀ ವೇಷದ ಈಗ ಅದ್ತಾರ ನನ್ನ ಫಸ್ಟ್ ಪ್ರಶ್ನೆ ದೀಪಿಕಾ ಪಡ್ಕೋಣೆ ನನ್ನ ಫಸ್ಟ್ ಪ್ರಶ್ನೆ ಅವಳು ಇವರು ನಾನು ನಮ್ಮ ಫಸ್ಟ್ ತ್ರೀ ಸ್ತ್ರೀ ವೇಷಧಾರಿ ಯಕ್ಷಗಾನ ಕಲಾವಿದ ಅವರು ನಾವು ಚಿಕ್ಕದಿದ್ದಾಗ ಐದೇ ಆರನೇ ಇದ್ದಾಗ ಬಂದು ರಂಗದ ಮೇಲೆ ಕುಡಿದ್ರೆ ಏನ್ ನಮ್ಮ ಲೈನ್ ಎಲ್ಲ ಇದು ಆಮೇಲೆ ಅವರೆಲ್ಲ ಅದು ಬೇರೆ ಬಟ್ ನಮ್ಮ ಫಸ್ಟ್ ಪ್ರಶ್ನೆಗಳು ಯಾವಾಗಲೂ ಕೂಡ ವೇಷಗಳು ಬಟ್ ಇದು ಕಲಾವಿದ ಕಲಾವಿದರ ನಡುವೆ ಒಂದು ಸಂಬಂಧ ಆ ಸಂಬಂಧ ಹುಟ್ಟು ಹಾಕುವ ಬಿಕ್ಕಟ್ಟುಗಳು ಆ ಕಲಾವಿದ ಸ್ತ್ರೀ ವೇಷ ಕಲಾವಿದ ಅದನ್ನು ರಿಜೆಕ್ಟ್ ಮಾಡಿದರೆ ಬರುವ ಭಾಗವಹನ ಹೆಚ್ಚು ಮಧ್ಯೆ ಬರುತ್ತೆ ಹೌದು ಅವನು ಸೇರ್ ತೀರಿಸಿಕೊಳ್ತಾನೆ ರಂಗಭೂಮಿ ಜನ ಹ ಸಾಕು ಹಾಕೋ ಮುಂದಿನ ವರ್ಷ ಮೇಳವೇ ಸಿಗುವುದಿಲ್ಲ ಇಲ್ಲಿ ಅವನ ಬದುಕಿನ ಪ್ರಶ್ನೆ ಸೊ ಅನ್ನ ಕಲೆ ದೈಹಿಕ ಕಾಮನೆಗಳು ಇವೆಲ್ಲ ಒಂದು ರಂಗಭೂಮಿಯ ಎದುರು ಕಾಣುವ ಲೋಕಕ್ಕಿಂತ ಭಿನ್ನವಾಗಿ ಪ್ರಕಟಗೊಳ್ಳುವ ಬಗೆ ಇದೆಯಲ್ಲ ಇವೆಲ್ಲ ವಿದ್ವಾಂಸರು ಜಾನಪದ ವಿದ್ವಾಂಸರು ತಿಳ್ಕೊಂಡು ಅರ್ಥ ಮಾಡಿಕೊಂಡು ಯಾರಿಗೂ ತೊಂದರೆ ಆಗದ ಹಾಗೆ ಯಾರ ಭಾವನೆಗಳು ನೋವಾಗದ ಹಾಗೆ ಅಕ್ಷರದಲ್ಲಿ ಸುಂದರವಾಗಿ ಪರಿಪ ಕಲೆಯನ್ನ ಕಲಿತುಕೊಂಡ್ರೆ ಯಕ್ಷಗಾನ ಜಾನಪದಕ್ಕೆ ಇನ್ನೊಂದು ಹೊಸ ಆಯಾಮ ಬರ್ತದೆ ಈ ಅರ್ಥದಲ್ಲಿ ನನಗೆ ನಾವು ಕೂಗುವ ಮೂ ತುಂಬ ಸಂತೋಷಪಟ್ಟ ಕೃತಿ ಇದು ಇದರಲ್ಲಿ ಏಳು ಜನ ಪಂಠಸ್ವಾಮಿ ಪರಂಪರೆಯ ನೀಲಗಾರರ ಆತ್ಮಕಥೆ ಮೊದಲ ಬಾರಿಗೆ ಕನ್ನಡದಲ್ಲಿ ಪ್ರಕಟ ಇದೆ ನೀಲಗಾರ ಆತ್ಮ ಅಲ್ಲಿ ಇಲ್ಲಿ ಈಗ ನಾನು ಹೋಗಿ ಬರಿತೇನೆ ತಮ್ಮನ್ನು ಒಂದು ಇಂಟ್ರಿ ಮಾಡಿ ನಿಮ್ಮ ಲೇಖನ ನಿಮ್ಮ ಬಗ್ಗೆ ಅವರು ಇಲ್ಲಿ ಬರೀತಾನೆ ಅದು ಅವರ ಬಗ್ಗೆ ಒಂದು ಇಂಟ್ರೊಡಕ್ಟರಿ ಲೇಖನ ಆದ್ರೆ ಅವರೇ ಹೇಳಿಕೊಂಡ ಕತೆಗಳಿದೆಯಲ್ಲ ಇದು ಇದರಲ್ಲಿ ಇದೆ ಆ ಇದರ ಒಂದು ಎರಡು ಘಟನೆ ಮಾತ್ರ ಹೇಳಿ ನೆಲೆಸಿಬಿಡ್ತೀನಿ ಸಮಯ ಆಗ್ತಾ ಇದೆ ಆ ಇದರಲ್ಲಿರುವ ಇದರಲ್ಲಿ ಹೇಳಿದ ಕತೆಗಾರರು ಯಾರು ಅಂತಂದ್ರೆ ನೋಡಿ ಇದರಲ್ಲಿ ಇಷ್ಟು ಜನ ನಮ್ಮ ಮಳವಳ್ಳಿ ಸ್ವಾಮಿ ಅವರದು ಸುದೀರ್ಘವಾಗಿದೆ ಭಾಳ ದೊಡ್ಡ ಲೇಖನ ಎಳ್ಳುರು ರಾಜ ಅವರು ಕರೆದಿದ್ದಾರೆ ಆಮೇಲೆ ಮೈಸೂರು ಗುರುರಾಜ ಅವರದು ಡಾಕ್ಟರ್ ಸುಂದರ್ ಖೇನಾಜೆ ತುಂಬ ಒಳ್ಳೆಯ ಒಂದು ಲೇಖನ ಬರೆದಿದ್ದಾರೆ ಆಮೇಲೆ ಮಾತಿನ ಚಿತ್ರ ಕಟ್ಟುವ ಕಲಾವಿದ ಪುತ್ತೂರು ಬಿಸಿಲು ನಾಯಕ ಕೇಳಿ ನೇನೆ ಹೆಸರು ನಮ್ಮ ಗುರುರಾಜು ಅವರೆಲ್ಲ ಹೆಸರು ಕೇಳಿದೆ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ